ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 ಡಿಜಿಟಲ್. ನಾನು ದರ್ಶನ್ ನಾಯಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರಕ್ಕೆ ಕರ್ನಾಟಕದ ಕಾಶ್ಮೀರ ಅಂತಾರೆ. ಅದೇ ರೀತಿ ಪ್ರವಾಸೋದ್ಯಮದಲ್ಲಿ ತನ್ನದೇ ಆದಂತಹ ಒಂದು ಛಾಪು ಮೂಡಿಸಿರುವಂತಹ ಒಂದು ಜಿಲ್ಲಾ ಕೇಂದ್ರ ಕಾರವಾರ ಅಂತಾರೆ. ಆದ್ರೆ ಈಗ ಕಾರವಾರ ಅಭಿವೃದ್ಧಿಯಿಂದ ದೂರ ಸರಿತಾ ಇದೆ ಎನ್ನೋದಕ್ಕೆ ಈಗ ಇಲ್ಲಿನ ಕಾರವಾರದ ಹಬ್ಬುವಾಡ ರಸ್ತೆ ಮುಖ್ಯ ಸಾಕ್ಷ್ಯ ಆಗ್ತಾ ಇದೆ, ಮುಖ್ಯ ಉದಾಹರಣೆ ಆಗ್ತಾ ಇದೆ, ನಮ್ಮ ಕಣ್ಣು ಮುಂದೆ ರಾಚ್ತಾ ಇದೆ. ನಗರದಲ್ಲೇ ಇರುವಂತಹ ಒಂದು ರಸ್ತೆ ಈಗ ಹಾಳುಗೆಟ್ಟು ಹೋಗಿದೆ. ಇಲ್ಲಿ ಓಡಾಡೋದು ಅಂದ್ರೆ ದುಸ್ಸಾಹಸ. ಹೀಗೆ ಸಾಕಷ್ಟು ಏನು ಸಮಸ್ಯೆ ಈಗ ಕಾರವಾರದಿಂದ ಹಾದು ಹೋದಂತಹ ಹಬ್ಬುವಾಡ ರಸ್ತೆಯಲ್ಲಿ ಕಂಡು ಬರ್ತಾ ಇದೆ. ಇದು ನಗರ ರಸ್ತೆ ಅಲ್ಲ, ಅದ್ರ ಜೊತೆಗೆ ಈಗ ಯಾವುದೇ ರೀತಿಯಾದಂತಹ ಒಂದು ಗ್ರಾಮೀಣ ರಸ್ತೆ ಅಲ್ಲ, ಇದು ರಾಜ್ಯ ಹೆದ್ದಾರಿ. ಕಾರವಾರದಿಂದ ಇಳಕಲ್ ಸಂಪರ್ಕಿಸುವಂತಹ ಒಂದು ರಾಜ್ಯ ಹೆದ್ದಾರಿ. ಆದ್ರೆ ಈ ರಾಜ್ಯ ಹೆದ್ದಾರಿಯ ಪರಿಸ್ಥಿತಿ ಇವತ್ತು ನೋಡಿದ್ರೆ ನಿಜವಾಗೂ ಇದು ಕಾರವಾರ ನಗರದಲ್ಲಿಂದ ಹಾದು ಹೋಗಿದೆಯಾ ಅಥವಾ ಬೇರೆ ಎಲ್ಲಾದ್ರೂ ಗ್ರಾಮೀಣ ಭಾಗದಿಂದ ಹಾದು ಹೋಗಿದೆಯಾ ಎನ್ನುವಂತ ಒಂದು ಸಂಶಯ ಕಂಡು ಬರ್ತಾ ಇದೆ. ಯಾಕಂದ್ರೆ ಅಂತ ಒಂದು ದುಸ್ಥಿತಿ ಇಲ್ಲಿ ಉಂಟಾಗಿರುವಂತದ್ದು. ಆ ಪ್ರಮಾಣದಲ್ಲಿ ಈ ಕಾರವಾರದ ಹಬ್ಬುವಾಡ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಈಗಾಗಲೇ ಸಾಕಷ್ಟು ಜನ ಅಂದ್ರೆ ಕಳೆದ 3-4 ತಿಂಗಳಿಂದ ಈ ಬಗ್ಗೆ ಸಾಕಷ್ಟು ಹೋರಾಟಗಳನ್ನ ಸಹ ಮಾಡಿದ್ದಾರೆ. ಇಲ್ಲಿ ಓಡಾಡುವಂತ ಜನಸಾಮಾನ್ಯರಾಗಿರ್ಬೋದು, ಅದೇ ರೀತಿ ಆಟೋ ರಿಕ್ಷಾ ಚಾಲಕರಾಗಿರ್ಬೋದು, ಮಾಲಕರು ಸಹಿತ ಸಾಕಷ್ಟು ಬಾರಿ ಹೋರಾಟವನ್ನ ಮಾಡಿದ್ದಾರೆ. ರಸ್ತೆಯನ್ನ ಸರಿಪಡಿಸಿಕೊಡಿ ಎನ್ನುವಂತ ಬಗ್ಗೆ ಜಿಲ್ಲಾಡಳಿತ ಮುಂದೆ ಪರಿಪರಿಯಾಗಿ ಕೇಳ್ಕೊಂಡಿದ್ದಾರೆ. ಆದ್ರೆ ಜಿಲ್ಲಾಡಳಿತವು ಸಹಿತ ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಈ ಬಗ್ಗೆ PWD ಇಲಾಖೆ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಅದ್ರ ಜೊತೆಗೆ ಕಾರವಾರದ ನಗರಸಭೆ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಯಾರೇ ಕೇಳಿದ್ರು ಇವತ್ತು ಟೆಂಡರ್ ಆಗತ್ತೆ, ನಾಳೆ ಟೆಂಡರ್ ಆಗತ್ತೆ, ನಾಳೆ ಟೆಂಡರ್ ಆಗಿದೆ ಎನ್ನುವಂತಹ ಬಗ್ಗೆ ಸಬೂಬನ್ನ ನೀಡ್ತಾ ಇದ್ದಾರೆ, ಭರವಸೆಯನ್ನ ನೀಡ್ತಾ ಇದ್ದಾರೆ ಹೊರತು ಇದುವರೆಗೂ ಸಹಿತ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಜನರು ಸಾಯ್ತಾನೆ ಇದ್ದಾರೆ. ಸಾಕಷ್ಟು ರಸ್ತೆ ಅಪಘಾತಗಳು ಈ ಭಾಗದಲ್ಲಿ ಆಗಿದೆ. ಆದ್ರೂ ಕೂಡ ಕಣ್ಣಿಗೆ ಕಂಡ್ರೂ ಸಹಿತ ಆಡಳಿತ ವ್ಯವಸ್ಥೆ ಮಾತ್ರ ಈ ಬಗ್ಗೆ ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ. ಜನಸಾಮಾನ್ಯರು ಸಾಯ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಕಾರವಾರದ ಮುಖ್ಯ ರೈಲ್ವೆ ನಿಲ್ದಾಣ ಕಾರವಾರದ ಶಿರ್ವಾಡದಲ್ಲಿದೆ. ಶಿರ್ವಾಡ ಗ್ರಾಮದಲ್ಲಿ ಕಾರವಾರದಿಂದ ಬರುವಂತವರು ಹೋಗುವಂತವರು ನೇರವಾಗಿ ರೈಲ್ವೆ ನಿಲ್ದಾಣಕ್ಕೆ ಹೋಗ್ಬೇಕಾದ್ರೆ ಈ ಮಾರ್ಗವಾಗಿಯೇ ಹೋಗ್ಬೇಕಾಗತ್ತೆ. ಇಲ್ಲಿ ಆಟೋ ಮೂಲಕ ಹೋಗ್ಬೇಕು, ಅದೇ ರೀತಿ ಸ್ವಂತ ತಮ್ಮ ದ್ವಿಚಕ್ರ ವಾಹನದ ಮೂಲಕ ಹೋಗ್ಬೇಕು. ಇಲ್ಲಿ ಸಂಚಾರ ಮಾಡೋದೇ ಒಂದು ದುಸ್ಸಾಹಸವಾಗಿರುವಂತದ್ದು. ಈ ಬಗ್ಗೆ ಕೆಲವೊಂದು ಆಟೋ ಚಾಲಕರು, ಮಾಲೀಕರು ಏನು ನ್ಯೂಸ್ 18ಗೆ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಏನಪ್ಪಾ ಅಂದ್ರೆ, 2 ದಿನ ತಮ್ಮ ಆಟೋ ರಿಕ್ಷಾವನ್ನ ಈ ರಸ್ತೆಯಲ್ಲಿ ಓಡಾಟ ಮಾಡಿದ್ರೆ ಮಾರನೇ ದಿನ ತಮ್ಮ ವಾಹನವನ್ನ ಗ್ಯಾರೇಜ್ಗೆ ಸೇರಿಸಬೇಕಾದಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಏನು ದಿನಕ್ಕೆ ನಾವು ದುಡಿಯೋದೇ ಒಂದಿಷ್ಟು ಹಣ, ಅದನ್ನ ದುಪ್ಪಟ್ಟು ಹಣವನ್ನ ನಾವು ಗ್ಯಾರೇಜ್ಗೆ ಕೊಟ್ಟು ತಮ್ಮ ವಾಹನವನ್ನ ಮತ್ತೆ ದುರಸ್ತಿ ಮಾಡ್ಕೊಳ್ಳುವಂತ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ ಎನ್ನುವಂತ ಬಗ್ಗೆ ಆಟೋ ಚಾಲಕರು ಮತ್ತು ಮಾಲೀಕರು ಪರಿಪರಿಯಾಗಿ ಹೇಳ್ಕೊಳ್ತಾ ಇದ್ದಾರೆ. ಈ ತಮ್ಮ ಸಮಸ್ಯೆಯನ್ನ ನಗರಸಭೆ ಮುಂದೆ ಹೇಳ್ಕೊಂಡಿದ್ದಾರೆ, ಜಿಲ್ಲಾಡಳಿತದ ಮುಂದೆ ಹೇಳ್ಕೊಂಡಿದ್ದಾರೆ, PWD ಇಲಾಖೆ ಮುಂದೆ ಹೇಳ್ಕೊಂಡಿದ್ದಾರೆ, ಇಲ್ಲಿನ ಜನಪ್ರತಿನಿಧಿಗಳ ಮುಂದೆ ಹೇಳ್ಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಸಹಿತ ಇವರ ಸಮಸ್ಯೆಯನ್ನ ಆಲಿಸುವಂತ ಪ್ರಯತ್ನ ಈ ಜನಪ್ರತಿನಿಧಿಗಳು ಮಾಡಿಲ್ಲ, ಅದರ ಜೊತೆಗೆ ನಗರಸಭೆಯವರು ಮಾಡಿಲ್ಲ, ಸಂಬಂಧಿಸಿದಂತ ಇಲಾಖೆಯವರು ಸಹಿತ ಮಾಡಿಲ್ಲ.
ಸರ್, ಈಗ ಕಾರವಾರದಿಂದ ರೈಲ್ವೆ ಸ್ಟೇಷನ್ಗೆ ಹೋಗುವಂಥ ರೋಡು ತುಂಬ ಹದಗೆಟ್ಟು ನಾವು ಹಿಂದೆ 2 ತಿಂಗಳ ಹಿಂದೆ ಮನವಿ ಕೊಟ್ಟಿದ್ದೇವೆ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು PW ಅವರಿಗೆ, ಮುನ್ಸಿಪಾಲ್ಟಿ ಅವರಿಗೆ, ಎಲ್ಲವರಿಗೂ ಅಧಿಕಾರಿ ಶಾಸಕರಿಗೂ ಕೊಟ್ಟಿದ್ದೇವೆ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೇವೆ. ಮಾಡಿಸ್ತೇವೆ ಅಂತ ಆಶ್ವಾಸನೆ ನೀಡಿದ್ದಾರೆ. ಇನ್ನೂವರೆಗೂ 2 ತಿಂಗಳಾಯಿತು, ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನಡೀಲಿಲ್ಲ. ಹೊಂಡ ಮತ್ತು ಇಷ್ಟು ಜಾಸ್ತಿ ಆಗಿದೆ ವಿನ ಕಮ್ಮಿ ಆಗಲಿಲ್ಲ. ಅದರಿಂದ ಬರುವಂಥ ಪ್ಯಾಸೆಂಜರಿಗೆ ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನಾಗ್ತದೆ. ಎಷ್ಟೋ ಜನರಿಗೆ ಡೆಲಿವರಿ ಕೇಸ್ಗಳಿಗೂ ಅನಾಹುತ ಆಗಿದೆ. ಈ ಕಾರಣದಿಂದ ರೋಡ್ ಬೈಕಿನಲ್ಲಿ ಟೂ ವೀಲರ್ಸ್ಗೆ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗಿ ಕೈಯ ಕಾಲು ಮುರ್ಕೊಂಡಿದ್ದಾರೆ. ಇಂತಹ ಇಷ್ಟು ದೊಡ್ಡ ಘಟನೆಗಳು ನಡೆದರೂ ನಮ್ಮ ಕಾರವಾರ ಜಿಲ್ಲೆಯಾಗಿ ಕೂಡ ಇದ್ರ ಬಗ್ಗೆ ಯಾವ ಅಧಿಕಾರಿಗಳನ್ನು ಗಮನ ತಗೊಳ್ತಾ ಇಲ್ಲ. ಇದಕ್ಕೆ ಯಾವ ಕಾರಣಕ್ಕೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಇಡೀ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರುವಂತ ವಿಚಾರ ಇದು. ಇದು ಒಂದು ದಿವಸ ಆಟೋ ಓಡಿಸಿದ್ರೆ 3 ದಿವಸ ಗ್ಯಾರೇಜಲ್ಲಿ ಇಡಬೇಕಾಗ್ತದೆ. ಇಂಥ ಸಮಸ್ಯೆಯಲ್ಲಿ ಈ ಇಷ್ಟು ಮನವಿ ಕೊಟ್ಟು ಎಲ್ಲ ಅಧಿಕಾರಿಗಳಿಗೆ ಭೇಟಿ ಆದರೂ ಕೂಡ ಇನ್ನೂವರೆಗೆ ಯಾವ ಕ್ರಮಗಳನ್ನಿಲ್ಲ.
ಹಬೋಡದಿಂದ ರೈಲ್ವೆ ಸ್ಟೇಷನ್ ರೋಡ್ ತುಂಬ ದುರಸ್ತಿ ಕಾರ್ಯ ಇನ್ನೂ ಆಗಲಿಲ್ಲ. ಟೆಂಡರ್ ಆಗಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ ಅಂತ ಭರವಸೆ ಕೊಡ್ತಾ ಇದ್ದಾರೆ. ಸುಮಾರು 1-2 ತಿಂಗಳಾಯಿತು. ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ವಿ, ಶಾಸಕರಿಗೂ ಮನವಿ ಕೊಟ್ಟಿದ್ವಿ, ಹಾಗೂ ಇವರು ನಗರಸಭೆ ಅಧ್ಯಕ್ಷರಿಗೂ ಮನವಿ ಕೊಟ್ಟಿದ್ರು. ಅವ್ರು ಹೇಳ್ತಾರೆ ನಾಳೆನೇ ಮಾಡ್ತೀನಿ, ನಾಡ್ದಿನಿಗೆ ಮಾಡ್ತೀನಿ, ಟೆಂಡರ್ ಪಾಸ್ ಆಗಿದೆ, ಹಾಗೆ ಹೀಗೆ ಹೇಳಿ 2 ತಿಂಗಳ ಕಾಲವನ್ನು ಕಳೆದಿದ್ದಾರೆ. ಆ ರಸ್ತೆಯಲ್ಲಿ ಹೋಗುದಂದ್ರೆ ಬಹಳ ಭಯಾನಕ ಪರಿಸ್ಥಿತಿ ಇದಾಗ್ತದೆ.
ದುರಸ್ತಿ ವರ್ಕ್ ಮಾಡಲ್ವಾ?
ದುರಸ್ತಿ ವರ್ಕೆ ಮಾಡಲೇ ಇಲ್ಲ, ಇನ್ನು ದುರಸ್ತಿ ಮಾಡಲೇ ಇಲ್ಲ. ಭರವಸೆ ಅಷ್ಟೇ ಕೊಡ್ತಾ ಇದ್ದಾರೆ. ಒಂದು 7 ಕಿಲೋಮೀಟರ್ ದೂರ ರಸ್ತೆ ದುರಸ್ತಿ ಮಾಡಲಿಲ್ಲ ಅಂದ್ರೆ ಯಾಕೆ ಇವರು ಯಾಕೆ ಟೌನ್ ಅದು ಮತ್ತು ಕಾರವಾರ ನಗರ ಹೃದಯ ಭಾಗದಲ್ಲಿ ಜಿಲ್ಲಾ ಇದರಲ್ಲಿ ಒಂದು 7 ಕಿಲೋಮೀಟರ್ ರಸ್ತೆಗೆ ಇವ್ರ ಹತ್ರ ಹಣ ಇಲ್ಲ ಅಂದ್ರೆ ಮತ್ತೆ ಯಾಕೆ ಅಧಿಕಾರದಲ್ಲಿರ್ಬೇಕು?
ಕಾರವಾರದಿಂದ ಹಬ್ಬುವಾಡದ ಮಧ್ಯದವರೆಗೆ ಒಂದು ಸಿಮೆಂಟ್ ಕಾಂಕ್ರೀಟ್ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ. ಅದರ ಮುಂದಿನ ಭಾಗ ಈಗ ನಾವು ನಿಮ್ಗೆ ಇಲ್ಲಿ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೇವಲ್ಲ, ಇದರ ಮುಂದಿನ ಭಾಗ ಇದು ಏನು ನಗರಸಭೆ ವ್ಯಾಪ್ತಿಗೆ ಬರುತ್ತೆ. ಅದಾದ ನಂತರ ಇನ್ನು PWD ಇಲಾಖೆ ಬರುತ್ತೆ, ಅಂದ್ರೆ ಗ್ರಾಮೀಣ ಭಾಗ ಆರಂಭವಾಗುತ್ತೆ. ಇದು ಹಾರ್ಟ್ ಆಫ್ the ಸಿಟಿಯಲ್ಲಿ ಇರುವಂತಹ ಒಂದು ರಸ್ತೆ ಈಗ ಸಂಪೂರ್ಣವಾಗಿ ಹದಗೆಟ್ಟಿರುವಂತದ್ದು. ರಸ್ತೆಯಲ್ಲಿ ಗುಂಡಿಗಳ ರಾಶಿ ರಾಶಿ ಬಿದ್ದಿದೆ. ಒಂದು ಗುಂಡಿ ತಪ್ಪಿಸಿ ಹೋಗ್ಬೇಕಾದ್ರೆ ಹರಸಾಹಸವನ್ನ ಪಡಬೇಕು. ಇನ್ನೊಂದು ಕಡೆಯಿಂದ ವಾಹನ ಬಂದ್ರೆ ಆ ವಾಹನಕ್ಕೆ ಡಿಕ್ಕಿ ಹೊಡೆಯುವಂತ ಒಂದು ಸಮಯ, ಒಂದು ಪ್ರಮೇಯ ಎದುರಾಗುತ್ತೆ. ಅಂತ ಒಂದು ದುಸ್ಸಾಹಸದಲ್ಲಿ ವಾಹನ ಚಾಲಕರು ಇಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಗರ ವ್ಯಾಪ್ತಿಯಲ್ಲಿ ಬರುವಂತಹ ಹಬ್ಬುವಾಡ ಭಾಗದಲ್ಲಿ ಸಹಿತ ರಸ್ತೆ ತುಂಬೆಲ್ಲ ಗುಂಡಿ ಬಿದ್ದಿದೆ. ಆದ್ರೆ ಇದು ಪ್ಯಾಚ್ ವರ್ಕ್ ಮಾಡುವಂತ ಒಂದು ಜ್ಞಾನ ಕೂಡ ಅಥವಾ ಒಂದು ಇಚ್ಛಾಶಕ್ತಿ ಕೂಡ ಸಂಬಂಧಿಸಿದಂತ ಆಡಳಿತ ವ್ಯವಸ್ಥೆಗೆ ಇಲ್ಲ.
ಜನರು ಬಿದ್ದು ಸಾಯೋವರೆಗೂ ಇಲ್ಲಿ ನೋಡ್ತಾನೆ ಇರ್ತಾರೆ. ಈ ಹಿಂದೆಯೂ ಸಹಿತ 3-4 ಘಟನೆಗಳು ನಡೆದೋಗಿವೆ, ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಒಂದು ಘಟನೆಗಳು ಸಹಿತ ನಡೆದೋಗಿವೆ. ಆದ್ರೂ ಸಹಿತ ಈ ಬಗ್ಗೆ ನಗರಸಭೆಯವರಾಗಿರ್ಬೋದು, ಆಡಳಿತ ವ್ಯವಸ್ಥೆ ಕಣ್ಣೆತ್ತಿ ನೋಡ್ತಾ ಇಲ್ಲ. ಜನರು ನೇರವಾಗಿ ಬಂದು ಆಡಳಿತ ವ್ಯವಸ್ಥೆಯನ್ನ ಚುರುಕು ಮುಟ್ಟಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಗೆ ಯಾವುದೇ ಬೆಲೆ ಇಲ್ಲ ಎನ್ನುವುದು ಆಡಳಿತ ವ್ಯವಸ್ಥೆ ತೋರಿಸ್ಕೊಡ್ತಾ ಇದೆ. ಇದು ಕೇವಲ ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ, ಕಳೆದ 4-5 ತಿಂಗಳಿಂದ, ಕಳೆದ ಮಳೆಗಾಲದಿಂದಲೂ ಸಹಿತ ಉಂಟಾದಂತ ಒಂದು ಸಮಸ್ಯೆ. ಆವಾಗಿನಿಂದಲೂ ಇಲ್ಲಿ ಏನು ಜನಸಾಮಾನ್ಯರು ಈ ರಸ್ತೆಯನ್ನ ಸರಿ ಮಾಡಿಸ್ಕೊಡಿ, ದುರಸ್ತಿ ಮಾಡಿಸ್ಕೊಡಿ ಎನ್ನುವಂತ ಬಗ್ಗೆ ಸಾಕಷ್ಟು ಬಾರಿ ಏನು ಅಂಗಲಾಚಿ DC ಅವರ ಜೊತೆ, ಅದೇ ರೀತಿ ನಗರಸಭೆಯವರ ಜೊತೆ ಹೇಳಿಕೊಂಡಿದ್ದಾರೆ. ಆದ್ರೂ ಸಹಿತ ಇಲ್ಲಿ ಕಣ್ಣೆತ್ತಿ ನೋಡುವಂತ ಒಂದು ಕೆಲಸ ಆಡಳಿತ ವ್ಯವಸ್ಥೆಯಿಂದ ಆಗಿಲ್ಲ. ಆದ್ರೆ ಮುಂದೆ ಯಾವ ರೀತಿ ಮಾಡ್ತಾರೆ ಎನ್ನುವಂಥದ್ದು ಕಾದು ನೋಡಬೇಕಾಗಿದೆ. ಒಂದಾನು ವೇಳೆ ಈ ರಸ್ತೆ ಇನ್ನೊಂದು ತಿಂಗಳಲ್ಲಿ ಸರಿ ಮಾಡದಿದ್ದರೆ, ದುರಸ್ತಿ ಮಾಡದಿದ್ದರೆ ಮುಂದೊಂದು ದಿನ, ಅಂದ್ರೆ ಈ ಮುಂದಿನ ತಿಂಗಳವೇ ಒಂದು ದೊಡ್ಡ ಮಟ್ಟದ ಹೋರಾಟ ಎದುರಿಸಬೇಕಾದಂತ ಒಂದು ಅನಿವಾರ್ಯತೆ ಆಡಳಿತ ವ್ಯವಸ್ಥೆಗೆ ಇದೆ. ಜನಸಾಮಾನ್ಯರ ಆಕ್ರೋಶದ ಕಟ್ಟೆ ಹೊಡೆದ್ರೆ ಇದು ದೊಡ್ಡ ಮಟ್ಟದ ಒಂದು ಹೋರಾಟ ಈ ಭಾಗದಲ್ಲಿ ನಡೆಯಲಿಕ್ಕಿದೆ. ಒಟ್ಟಾರೆ ವೀಕ್ಷಕರೇ, ಅಭಿವೃದ್ಧಿ ಆಗ್ತಾ ಇದೆ ಕಾರವಾರ ಎನ್ನುವಂತವರಿಗೆ ಈ ವರದಿಯನ್ನ ನೋಡಿದ್ರೆ ಗೊತ್ತಾಗತ್ತೆ ಎಲ್ಲಿ ಕಾರವಾರ ಅಭಿವೃದ್ಧಿ ಆಗ್ತಾ ಇದೆ. ಕಾರವಾರ ಅಭಿವೃದ್ಧಿ ಆಗ್ತಾ ಇಲ್ಲ, ಕಾರವಾರ ಅಭಿವೃದ್ಧಿ ಎನ್ನುವಂತ ಒಂದು ಪದದಿಂದಲೇ ಒಂದು ದೂರ ಸರಿತಾ ಇದೆ ಎನ್ನುವಂಥದ್ದು ಗೊತ್ತಾಗತ್ತೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮ್ಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ News18.